Suddi Mathu, ಸಮಾಜದಲ್ಲಿನ ಕಟು ಸತ್ಯಗಳ ಅನಾವರಣ.
ಶಿಕ್ಷಣ ಇಲಾಖೆಯಿಂದ ಅನುಮತಿ ರದ್ದಾದ್ರು ಸಾಮಾರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಸ್ಕೂಲ್ ಆಡಳಿತ ಮಂಡಳಿ ವಿದ್ಯಾರ್ಥಿಗಳನ್ನ ದಾಖಲು ಮಾಡಿಕೊಳ್ತಿದೆ. ಇದನ್ನ ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಸಾಕಷ್ಟು ಸಮಯದಿಂದ ಪ್ರತಿಭಟನೆ ಮಾಡಿಕೊಂಡು ಬರ್ತಿದ್ರು. ಸರ್ಕಾರ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಆರೋಪಿಸಿ ಇಂದು ಪ್ರೆಸ್ ಕ್ಲಬ್ನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಚಾಂದ್ ಪಾಷಾರವರು ಸುದ್ದಿಗೋಷ್ಠಿಯನ್ನ ಆಯೋಜಿಸಲಾಗಿತ್ತು.
ನಮಸ್ಕಾರ, ನನ್ನ ಹೆಸರು ಚಾಂದ್ ಪಾಷಾ ಅಂತ. ಕರ್ನಾಟಕ ರಕ್ಷಣಾ ವೇದಿಕೆ ವಿಧಾನಸಭಾ ಚಾಮರಾಜಪೇಟೆ ವಿಧಾನಸಭಾ ಅಧ್ಯಕ್ಷ ನಾನು, ಶಿವರಾಮೇಗೌಡರ ಬಣ. ಸಮಸ್ಯೆ ಏನಿದೆ ಅಂದರೆ, ಇವತ್ತು ಸೇರಿದ್ದು ಉದ್ದೇಶ ಏನಂದರೆ, ಇದು ಸಮರ್ ಇಂಟರ್ನ್ಯಾಷನಲ್ ಮ ಜಾಮಿಯಾ ಮೊಹಮ್ಮದಿಯಾ ಮನ್ಸೂರ ಅಂದರೆ ಮೂರು ಮೂರು ಸಾವಿರ ಹೆಸರು ಇಟ್ಕೊಂಡಿದ್ದು ಎಲ್ಲ ಡೂಪ್ಲಿಕೇಟ್ ಲೈಸೆನ್ಸ್ ಹಾಕೊಂಡು ನಡೆಸ್ಕೊಂಡಿದ್ದಾರೆ.
ಇಸ್ಲಾಮಿಕ್
ಸುಮಾರು ಒಂದು ವರ್ಷದಿಂದ ನಾವು ಹೋರಾಟ ಮಾಡ್ತಿದ್ದೀವಿ. ಒಂದು ವರ್ಷದಿಂದ ಹೋರಾಟ ಮಾಡಿದ್ರು ನಮಗೇನು ಫಲ ಸಿಗ್ತಾಯಿಲ್ಲ. ಮಕ್ಕಳ ಭವಿಷ್ಯ ಜೊತೆಯಲ್ಲಿ ಆಟ ಆಡ್ತಿದ್ದಾರೆ ಅವರು.
ಡಿ ಟಿ ಪಿ ಅವರಿಗೆ,
ಡಿ ಡಿ ಪಿ ಅವ್ರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಕಮಿಷನರ್ ಅವ್ರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಮತ್ತು ಬಿ ಅವ್ರಿಗೂ ಕಂಪ್ಲೇಂಟ್ ಕೊಟ್ಟು ಎಲ್ಲ ಲ ಮಾನ್ಯತೆ ರದ್ದು ಮಾಡಿದ್ದಾರೆ.
ಕಮಿಷನರ್
ಮಾಡಿದ್ರೂ ಅವನು ಯಾವುದೋ ಇನ್ನೊಂದು ಹೆಸರು ಹಾಕ್ಕೊಂಡು ತಿರ್ಗಿ ಮಕ್ಕಳಿಗೆ ಅಡ್ಮಿಷನ್ ತೊಗೊಂಡು ನಡೆಸ್ತಾ ಇದ್ದಾನೆ. ಮತ್ತು ಸಿ ಎಮ್ ಅವ್ರಿಗೂ ನಾವು ಪತ್ರ ಕೊಟ್ಟಿದ್ದೀವಿ, ಮನವಿ ಪತ್ರ ಮಾಡೋದು ಕೊಟ್ಟಿದ್ದೀವಿ, ಮತ್ತು ಡೆಪ್ಟಿ ಸಿ ಎಮ್ ಅವ್ರಿಗೂ ಕೊಟ್ಟಿದ್ದೀವಿ, ಮತ್ತು ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಕೊಟ್ಟಿದ್ದೀವಿ, ಮತ್ತು ಹೋಮ್ ಮಿನಿಸ್ಟ್ರಿಗೂ ಕೊಟ್ಟಿದ್ದೀವಿ. ಕೃಷ್ಣ ಬೈರೇಗೌಡ ಮನೆಗೆ ಹೋಗ್ಬಿಟ್ಟು ನಾವು ಸೀದಾ ಕಾಯ್ಕೊಂಡಿದ್ದೆ, ಅಲ್ಲಿ ಮನೆಗೆ ಕೊಟ್ಬಿಟ್ಟು ಬಂದ ಏನು ನಮಗೆ ಫಲ ಸಿಕ್ಕಿಲ್ಲ. ಅದೇ ಅವ್ರ ಮಕ್ಕಳು ಅಲ್ಲಿ ಓದ್ತಿದ್ರೆ ಅವ್ರಿಗೆ ಹಂಗೆ ಬಿಡ್ತಿದ್ರಾ? ಬೀದಿಗೆ ಎಳ್ಬಿಟ್ಟು ಒಂದು ತಿಂಗಳೆಲ್ಲ ರದ್ದು ಮಾಡ್ತಿದ್ರು ಸ್ಕೂಲು. ಇವಾಗ ಗಂಟೆ ಯಾಕೆ ರದ್ದು ಮಾಡಿಲ್ಲ ಇವರು?
ಸರ್ಕಾರ
ಸರ್ಕಾರ ಯಾಕೆ ರದ್ದು ಮಾಡಿಲ್ಲ? ಏನೇ ಕಣ್ಮುಚ್ಕೊಂಡು ಕೂತಿದೆ ಸರ್ಕಾರ? ನಮ್ಗೇನು ಬೇರೆ ಕೆಲಸ ಇಲ್ಲ, ಹೋರಾಟ ಮಾಡ್ತೀರಿ ನಾವು, ಅನ್ಯಾಯಕ್ಕೋಸ್ಕರ ಹೋರಾ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾಯಿದ್ದೀವಿ. ಇದೆಲ್ಲ ತಗೊಂಬಂದು ಎಲ್ಲ ಇಮಿಡಿಯೇಟ್ಲಿ ಏನಿದ್ರೆ ರದ್ದು ಮಾಡಬೇಕು. ಎಲ್ಲ ಯಾವ್ದು ಸರ್ಕಾರ ಯಾವುದಿದೆ ಸರ್ಕಾರ ಸ್ಕೂಲ್ಗೆ ಸ್ಕೂಲ್ಗೆ ಟ್ರಾನ್ಸ್ಫರ್ ಮಾಡ್ಬೇಕು ಮಕ್ಕಳಿಗೆ. ನಾವು ಮಕ್ಕಳು ಭವಿಷ್ಯ ಜೊತೆ ಆಟ ಆಡ್ತಾ ಇದ್ದಾರೆ. ಬೇರೆ ದೇಶದಿಂದ ಬಂದು ಎಲ್ಲೆಲ್ಲ ಬುಡ ಬಿಟ್ಕೊಂಡು ನಮ್ಮ ಕರ್ನಾಟಕದ ಜನ ಮೇಲೆ ಅನ್ಯಾಯ ಮಾಡ್ತಿದ್ದಾರೆ. ಇನ್ನು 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 ನೋಡ್ಬೇಕಂತ ಮಾಡ್ತಿದ್ದಾರೆ ಸರ್ಕಾರ, ಏನು ಗೊತ್ತಿಲ್ಲ. ಇದು ಕೂಡಲೇ ಸರ್ಕಾರ ತನಿಖೆ ಎತ್ತಿ ತಕ್ಷಣ ರದ್ದು ಮಾಡಬೇಕು ಸ್ಕೂಲ್ ಅಂತ ನಾನು ಮನವಿ ಮಾಡ್ಕೊಳ್ತೇನೆ. ಇಲ್ಲಾಂದ್ರೆ ಉಗ್ರ ಹೋರಾಟ ಮಾಡು ಮುಂದಕ್ಕೆ ನಾವು ಹೋರಾಟ ಮಾಡಬೇಕಾಗುತ್ತೆ.
ಸರ್, ಏನು ಸಮಸ್ಯೆ ಸರ್?
ಸಮಸ್ಯೆ ಏನಂದ್ರೆ ಅದು ನಕಲಿ ದಾಖಲೆ ಮಾಡ್ಕೊಂಡು ಹಾಕೊಂಡು ಸ್ಕೂಲ್ ನಡೆಸ್ತಾ ಇದ್ದಾರೆ.
ರಾಮ್. ನಮಸ್ಕಾರ ಸರ್, ನಾನು ಅಬ್ದುಲ್ ಹಮೀದ್ ಪಾಷಾ, ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣೆ. ಈಗ ನಾವು ಹೋರಾಟ ಮಾಡ್ತಾ ಇರೋ ಉದ್ದೇಶ ಏನಂದರೆ, ನಾವೀಗ ಪತ್ರಿಕಾಗೋಷ್ಠಿ, ಈಗ ನಾವು ಪ್ರೆಸ್ ಮೀಟ್ ಮಾಡಿ ಮುಂದೆ ಮುಂದೆ ಲೈವ್ ಬಂದಿರೋದು ಉದ್ದೇಶ ಏನಂದರೆ, ನಾವು ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಏನು ಹೋರಾಟ ಅಂದರೆ, ಇಲ್ಲಿ ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ, ಅಲ್ ಜಾಮಿಯಾ ಮೊಹಮ್ಮದಿಯಾ, ಜಾಮಿಯಾ ಮೊಹಮ್ಮದಿಯಾ ಮನ್ಸೂರಾ, ಇದು ಮೂರು ಮೂರು ನಾಲ್ಕು ನಾಲ್ಕು ಹೆಸರು ಮಾಡಿಕೊಂಡು ನಕಲಿ ದಾಖಲೆ ಸೃಷ್ಟಿ ಮಾಡಿಕೊಂಡು ಇವರು ಸಂಸ್ಥೆ ನಡೆಸ್ತಾ ಇದ್ದಾರೆ. ಸುಮಾರು ವರ್ಷದಿಂದ ನಡೆಸ್ತಾ ಇದ್ದಾರೆ. ಇದ್ರ ಬಗ್ಗೆ ನಮಗೆ ಅಲ್ಲಿ ಮಕ್ಕಳು ಓದ್ತಾ ಇದ್ದಾರೆ ನೋಡಿ, ಅವರ ಪ್ಯಾರೆಂಟ್ಸ್ ನಮಗೆ ಪರಿಚಯ ಇರೋರು ಅಲ್ಲಿಂದ ಮಾಹಿತಿ ಕೊಟ್ಟರು, ಇಲ್ಲಿ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ, ಮಕ್ಕಳಿಗೆ ಮೋಸ ಆಗ್ತಾ ಇದೆ, ಇವರು ನಕಲಿ ದಾಖಲೆ ಮಾಡಿಕೊಂಡು ಇಲ್ಲಿ ಸಂಸ್ಥೆ ನಡೆಸ್ತಾ ಇದ್ದಾರೆ. ನಾಳೆ ದಿವಸ ಮಕ್ಕಳು ಇಲ್ಲಿಂದ ಓದ್ಬಿಟ್ಟು ಒಂದರಿಂದ ಹತ್ತನೇ ತರಗತಿ ಮಾಡಿದ್ದಾರೆ, ಅಲ್ಲಿಂದ ಈಗ ಮುಂದೆ ಹೋದ್ರೆ ಅವ್ರಿಗೆ ಯಾವ ಡಾಕ್ಯುಮೆಂಟ್ ಕೊಡ್ತಾರೆ? ಜಾಮಿಯಾ ಮೊಹಮ್ಮದಿಯಾ ಮನ್ಸೂರಾ ಕೊಡ್ತಾರೋ, ಅಲ್ ಜಾಮಿಯಾ ಕೊಡ್ತಾರೋ, ಇಲ್ಲ ಜಾ ಸಾಮಾರ್ ಇಂಟರ್ನ್ಯಾಷನಲ್ ಕೊಡ್ತಾರೋ? ಅವ್ರಿಗೆ ದಾಖಲೆ ಬೇಕಲ್ಲ ಸರ್, ಮುಂದೆ ಹತ್ತನೇ ತರಗತಿ ಆದ್ಮೇಲೆ ಮುಂದೆ ಹೋಗ್ಬೇಕಲ್ಲ ಅವರು, ಅವ್ರಿಗೆ ದಾಖಲೆ ಬೇಕು. ಈಗ ಅವರು ನಾಲ್ಕು ನಾಲ್ಕು ದಾಖಲೆ ನಕಲಿ ಮಾಡಿಕೊಂಡು ಇವರು ಸಂಸ್ಥೆ ನಡೆಸ್ತಾ ಇದ್ದಾರೆ. ಅದು ನಮಗೆ ಗೊತ್ತಾದ್ಮೇಲೆ ನಾವು ಒಂದು ವರ್ಷದಿಂದ ಹೋರಾಟ ಮಾಡಿ ಮೊದಲು ಡಿ ಟಿ ಪಿ ಕಲಾಸಿಪಳ್ಳ ಅವ್ರಿಗೆ ಹೋಗ್ಬಿಟ್ಟು ನಾವು ಕಂಪ್ಲೇಂಟ್ ಮಾಡಿದ್ವಿ, ನೋಡಿ ಸರ್ ಇವರು ಇದು ಸಂಸ್ಥೆ ನಡೆಸ್ತಾ ಇದ್ದಾರೆ, ಇದ್ರ ಬಗ್ಗೆ ನೀವು ಏನಿದೆ ಇನ್ಕ್ವೈರಿ ಮಾಡಿ, ಅಲ್ಲಿ ಸಂಸ್ಥೆ ಏನ್ ನಡೆಸ್ತಾ ಇದ್ದಾರೆ, ಏನ್ ದಾಖಲೆ ಕೊಟ್ಟಿದ್ದಾರೆ ಇವರು ಸಂಸ್ಥೆ ನಡೆಸಕ್ಕೆ ಅಂತ ನಾವು ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ವಿ. ಅವಾಗ ಅವ್ರು ಏನ್ ಮಾಡಿದ್ರು, ಕಾರಣ ಕೇಳಿ ನೋಟಿಸ್ ಕಳ್ಸಿದ್ರು ಅವ್ರಿಗೆ, ನೀವು ಏನೇನ್ ಪತ್ರ ಕೊಟ್ಟಿದ್ರ ಕೊಡಿ ಅಂದ್ರೆ ಏನು ಕೊಟ್ಟಿಲ್ಲ ಅವರು. ಪುನಃ ನಾವು ಹೋಗ್ಬಿಟ್ಟು ಸರ್ ಏನ್ ಮಾಡಿದ್ರಿ ಸರ್ ಅಂತ ಕೇಳಿದ್ರೆ ಪುನಃ ಇನ್ನೊಂದು ನೋಟಿಸ್ ಕೇಳಿದ್ರು. ಆ ನೋಟಿಸ್ ಕಳಿಸುವಾಗ ಅವ್ರು ಏನು ಉತ್ತರ ಕೊಟ್ಟಿಲ್ಲ. ಆಮೇಲೆ ನಾವು ಹೇಳಿದ್ವು, ಇವರು ಏನು ಉತ್ತರ ಕೊಡ್ತಾ ಇಲ್ಲ, ನಕಲಿ ದಾಖಲೆ ಮಾಡ್ಕೊಂಡು ಸಂಸ್ಥೆ ನಡೆಸ್ತಾ ಇದ್ದಾರೆ ಸರ್. ಮೊದಲು ಡಿ ಟಿ ಪಿ ಯಾರಿದ್ರು, ಅವರು ಹೆಂಗೆ ಅವರಿಗೆ ಲೈಸೆನ್ಸ್ ಕೊಟ್ಟರು, ಯಾವ ಆಧಾರದ ಮೇಲೆ ಕೊಟ್ಟರು, ಯಾವ ದಾಖಲಾತಿ ಮೇಲೆ ಕೊಟ್ಟರು ಅಂತ ಕೇಳುವಾಗ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿ ಆಮೇಲೆ ಅವರು ಒಂದರಿಂದ ಹತ್ತನೇ ತರಗತಿಗೆ ಮಾನ್ಯತೆ ರದ್ದು ಮಾಡಿದ್ರು. ಅದರ ಮುಂದೆ ಮಧ್ಯದಲ್ಲಿ ನಾವು ಕಮಿ ಎಜುಕೇಶನ್ ಕಮಿಷನರ್ ಆಯುಕ್ತರು ನಿರ್ಪತಂಗ ರಸ್ತೆ ಅಲ್ಲಿ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡುವಾಗ ಅವರನ್ನು ಡಿ ಟಿ ಪಿಗೆ ಲೆಟರ್ ಬರೆದ್ರು, ಇದರ ಬಗ್ಗೆ ಏನು ತನಿಖೆ ಮಾಡಿ ಅಂತ. ಪುನಃ ಅವರು ಗೊತ್ತಾಗಿ ಅವರನ್ನು ಏಳನೇ ಹತ್ತನೇ ತರಗತಿಗೆ ಮಾನ್ಯತೆ ರದ್ದು ಮಾಡಿದ್ರು. ಮಾನ್ಯತೆ ರದ್ದು ಮಾಡಿದ್ಮೇಲೆ ಇವರು ಪುನಃ ಸಂಸ್ಥೆ ನಡೆಸ್ತಾ ಇದ್ದಾರೆ, ಪುನಃ ಅಡ್ಮಿಷನ್ ಮಾಡ್ತಾ ಇದ್ದಾರೆ, ಪುನಃ ಮಕ್ಕಳಿಗೆ ಅಲ್ಲಿ ಅಡ್ಮಿಷನ್ ತಗೊಳ್ತಾ ಇದ್ದಾರೆ. ಯಾವ ಆಧಾರದ ಮೇಲೆ ತಗೊಳ್ತಾ ಇದ್ದಾರೆ ಸರ್? ಮಕ್ಕಳ ಭವಿಷ್ಯ ಹಾಳು ಮಾಡ್ತಾ ಇದ್ದಾರೆ. ಹೊರದೇಶದಿಂದ ಬಂದು ಇವರು ಸಂಸ್ಥೆ ನಡೆಸ್ತಾ ಇದ್ದಾರೆ. ಇದು ನಾವು ಗೂಗಲ್ ಅಲ್ಲಿ ಸರ್ಚ್ ಮಾಡುವಾಗ ಇಲ್ಲಿ ರಿಜಿಸ್ಟರ್ ಆಗಿಲ್ಲ, ಹೊರದೇಶದಲ್ಲಿ ರಿಜಿಸ್ಟರ್ ಆಗಿದ್ದಾರೆ. ಪಾಕಿಸ್ತಾನದಿಂದ ಲಿಂಕ್ ಇದೆಯಾ ಅವರಿಗೆ? ಇಲ್ಲ ಮಕ್ಕಳಿಗೆ ನೀವು ಟೆರರಿಸ್ಟ್ ಮಾಡ್ತಾ ಇದ್ದೀರಾ, ಮುಂದೆ ಮಕ್ಕಳಿಗೆ ಇಲ್ಲಿ ಟೆರರಿಸ್ಟ್ ಮಾಡಿ ನಮ್ಮ ಕರ್ನಾಟಕದಲ್ಲಿ ಪುಲ್ವಾಮಾ ಆಯ್ತಲ್ಲ ಆ ಥರ ಮಾಡ್ತೀರಾ? ಇದಕ್ಕೆ ಯಾಕೆ ಸರ್ಕಾರ ಕೇಳ್ತಾ ಇಲ್ಲ? ನಾವು ಮುಖ್ಯಮಂತ್ರಿಗಳಿಗೂ ಮನವಿ ಪತ್ರ ಕೊಟ್ಟಿದ್ದೀವಿ, ಉಪಮುಖ್ಯಮಂತ್ರಿಗಳಿಗೂ ಕೊಟ್ಟಿದ್ದೀವಿ, ಗೃಹ ಮಂತ್ರಿಗೂ ಕೊಟ್ಟಿದ್ದೀವಿ. ಆಮೇಲೆ ನಾವು ಕೃಷ್ಣ ಬೈರೇಗೌಡರು ಇದ್ದಾರೆ ಅಲ್ಲೇ ತನಿಸಂದ್ರದಲ್ಲಿ, ಹೆಗಡೆ ಅಲ್ಲಿದೆ ಇದು, ಅವ್ರಿಗೂ ಕೊಟ್ಟಿದ್ದೀವಿ. ಯಾರಿಗೂ ಕೊಟ್ಟರು ಯಾರು ಇದರ ಬಗ್ಗೆ ಯಾಕೆ ತನಿಖೆ ಮಾಡ್ತಾ ಇಲ್ಲ? ಸರ್ಕಾರ ಯಾಕೆ ತನಿಖೆ ಮಾಡ್ತಾ ಇಲ್ಲ? ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರು ಯಾಕೆ ತನಿಖೆ ಮಾಡ್ತಾ ಇಲ್ಲ? ಎಜುಕೇಶನ್ ಮಿನಿಸ್ಟರ್ ಯಾಕೆ ತನಿಖೆ ಮಾಡ್ತಾ ಇಲ್ಲ? ಇದ್ರ ಬಗ್ಗೆ ಯಾಕೆ ತನಿಖೆ ಮಾಡ್ತಾ ಇಲ್ಲ? ಮಾನ್ಯತೆ ರದ್ದಾದ್ರೂ ಅವರು ಶಾಲೆ ನಡೆಸ್ತಾ ಇದ್ದಾರೆ ಅಂದ್ರೆ ರಾಜಕೀಯ ಪ್ರಭಾವ ವ್ಯಕ್ತಿಗಳು ಇವ್ರ ಜೊತೆ ಇದ್ದಾರಾ, ಅವ್ರಿಗೆ ಸಾಥ್ ಕೊಡ್ತಾ ಇರೋದು ಅನುಮಾನ ಬರ್ತದೆ ಸರ್. ಆ ಅನುಮಾನ ಬಂದು ಬಂದು ನಾವು ಏನ್ ಮಾಡುದು, ಮಾನ್ಯತೆ ರದ್ದು ಮಾಡೋಕ್ಕೆ ಒಂದು ವರ್ಷ ನಾವು ತಿರುಗಿದ್ವಿ, ರದ್ದಾದ್ರೂ ಇವರು ಸಂಸ್ಥೆ ನಡೆಸ್ತಾ ಇದ್ದಾರೆ. ಈಗ ನಮ್ ನಾವು ಕೋರ್ಟ್ಗೆ ಹೋಗುವಾಗ ಕೋರ್ಟ್ ನಾಲ್ಕು ತಿಂಗಳು ಸಮಯ ಕೊಟ್ಟಿದ್ದಾರೆ ಕಾಲಾವಕಾಶ.
ನಾಲ್ಕು ತಿಂಗಳಲ್ಲಿ ಇದು ಪರಿಶೀಲನೆ ಮಾಡಿ ಇದರ ಬಗ್ಗೆ ಏನಿದೆ ಮಾಡಿ, ಮಾನ್ಯತೆ ರದ್ದಾದ್ರೂ ಇವರು ನಡೆಸ್ತಾ ಇದ್ದಾರೆ ಅಂತ ನಾವು ಕೋರ್ಟ್ಗೆ ಹೋಗಿದ್ದೀವಿ. ಕೋರ್ಟ್ ಕಾಪಿನೂ ನಮ್ಮ ಹತ್ರ ಇದೆ, ನಮಗೆ ಕೋರ್ಟಿಂದ ಕಾಪಿ ಸಿಕ್ಕಿದೆ. ಈಗ ಅವ್ರಿಗೆ ನಾಲ್ಕು ತಿಂಗಳು ಕಾಲಾವಕಾಶ ಕೊಟ್ಟಿದ್ದಾರೆ. ನಾಲ್ಕು ತಿಂಗಳಲ್ಲಿ ಏನಿದೆ ಅದು ತನಿಖೆ ಮಾಡಿ ಆ ಸಂಸ್ಥೆಯನ್ನು ರದ್ದು ಮಾಡಬೇಕು, ಮುಟ್ಟುಗೋಲು ಮಾಡಬೇಕು, ಮಕ್ಕಳ ಭವಿಷ್ಯ ಹಾಳಾಗಬಾರ್ದು. ನಮ್ಮ ಉದ್ದೇಶ ಏನಂದ್ರೆ ಬೇರೆ ಏನು ಉದ್ದೇಶ ಇಲ್ಲ, ಮಕ್ಕಳ ಭವಿಷ್ಯ ಹಾಳಾಗಬಾರ್ದು. ನಕಲಿ ದಾಖಲೆ ತಗೊಂಡು ಇಲ್ಲಿ ಸಂಸ್ಥೆ ನಡೆಸ್ತಾ ಇದ್ರೆ ನಮ್ಮ ಸರ್ಕಾರ ಏನ್ ಮಾಡ್ತಾ ಇದ್ದಾರೆ, ನಮ್ಮ ಎಸ್ ಐ ಟಿ ಟೀಮ್ ಏನ್ ಮಾಡ್ತಾ ಇದ್ದಾರೆ, ನಮ್ಮ ಪೊಲೀಸ್ ಇಲಾಖೆಯವರು ಏನ್ ಮಾಡ್ತಾ ಇದ್ದಾರೆ, ಇದರ ಬಗ್ಗೆ ಯಾಕೆ ತನಿಖೆ ಮಾಡ್ತಾ ಇಲ್ಲ? ಹಂಗೇನೆ ಬಿಟ್ಬಿಡ್ತೀರಾ? ಇನ್ನೊಂದು ಮಾತು, ಇವ್ರು ಏನ್ ಮಾಡ್ತಾರೆ, ನಕಲಿ ದಾಖಲೆ ತೋರಿಸಿ ಅಲ್ಪಸಂಖ್ಯಾತರಂದ್ರೆ ಹತ್ತು ಲಕ್ಷ ರೂಪಾಯಿ ಪಡೆದಿದ್ದಾರೆ. ಹತ್ತು ಲಕ್ಷದಲ್ಲಿ ಐದು ಲಕ್ಷ ರೂಪಾಯಿ ಪಡೆದಿದ್ದಾರೆ.
ಅನುದಾನ
ಏ ಇದು ಏನಾಯ್ತು? ಅವರ ನಕಲಿ ದಾಖಲೆ ತಗೊಂಡು ಐದು ಲಕ್ಷ ಅವ್ರು ಮಾಡ್ಕೊಂಡು ಐದು ಲಕ್ಷ ಇವ್ರು ಕೊಟ್ಟರು, ಅದನ್ನು ಗೊತ್ತಿಲ್ಲ. ಅನುಮಾನ ಇದೆ ಸರ್. ರಾಜಕೀಯ ಪ್ರಭಾವ ವ್ಯಕ್ತಿ ಇವ್ರ ಜೊತೆ ಇದ್ದಾರೋ ಅನ್ನೋದು ಅನುಮಾನ ಇದೆ. ಕೋಟಿ ಕೋಟಿ ಹಣ ಇವರು ದೋ ದೋಚ ಇದು ಉಪಯೋಗ ಮಾಡಿಕೊಂಡು ಮಕ್ಕಳಿಗೆ ತೊಂದರೆ ತೊಂದರೆ ಕೊಡ್ತಾ ಇದ್ದಾರೆ. ಹೊರದೇಶದಿಂದ ಹಣ ಬರ್ತಾ ಇದೆ. ಇವರು ನಕಲಿ ದಾಖಲೆ ಮಾಡಿಕೊಂಡು ಸರ್ಕಾರಕ್ಕೆ, ನಮ್ಮ ಬೆಂಗಳೂರು ಕರ್ನಾಟಕಕ್ಕೆ, ನಮ್ಮ ಎಲ್ಲ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನ್ಯಾಯ ಬೇಕು, ಇದ್ರ ಬಗ್ಗೆ ನ್ಯಾಯ ಆಗಬೇಕು. ಈ ಮಾನ್ಯತೆ ರದ್ದಾಗಿದೆ, ರದ್ದಾಗಬೇಕು. ಆ ಸ್ಕೂಲ್ಗೆ ಮ ಮುಟ್ಟುಗೋಲು ಹಾಕಬೇಕಂತೂ ನಮ್ಮ ಉದ್ದೇಶ ಸರ್.
ಸರ್, ಇವಾಗ ನಾಲ್ಕು ತಿಂಗಳು ಟೈಮ್ ಕೊಟ್ಟಿದ್ದಾರಲ್ವಾ ಕೋರ್ಟಿಂದ?
ಹ್ಮ್ ಹ್ಮ್
ನಾಲ್ಕು ತಿಂಗಳ ತನಕ ಸ್ಕೂಲ್ ನಡಿಬೇಕಾ? ನಾಲ್ಕು ತಿಂಗಳು ನಡೆದ್ರೆ ಮುಂದೆ ಅಕಸ್ಮಾತ್ ಸ್ಕೂಲ್ ಕ್ಲೋಸ್ ಆದ್ರೆ ಮಕ್ಕಳ ಭವಿಷ್ಯ ಏನು?
ಸರ್, ಈಗ ನಾಲ್ಕು ತಿಂಗಳು ಕಾಲಾವಕಾಶ ಕೊಟ್ಟಿದ್ದಾರೆ. ಪರಿಶೀಲನೆ ಮಾಡಿ ಏನಿದೆ ರದ್ದಾಗಿದೆ, ಆಯುಕ್ತರು ಎಲ್ಲ ರದ್ದು ಮಾಡಿದ್ದಾರೆ, ಇದರ ಬಗ್ಗೆ ಪರಿಶೀಲನೆ ಮಾಡಿ ಅಂತ. ಇನ್ನು ನಾಲ್ಕು ತಿಂಗಳು ಅವರು ಅಡ್ಮಿಷನ್ ಮಾಡ್ಕೊಂಡು ಮಕ್ಕಳಿಗೆ ಅಲ್ಲಿ ಅಡ್ಮಿಷನ್ ಮಾಡ್ಕೊಂಡು ಓದ್ತಾ ಇದ್ದಾರೆ, ಮಕ್ಕಳ ಭವಿಷ್ಯ ಹಾಳಾಗ್ತಿದೆ ಸರ್.
ಇದು ಕೋರ್ಟಲ್ಲೇ ಕೇಳಬೇಕಲ್ವಾ ಸರ್?
ನಾವು ಆ ಇದು ನಾವು ಕೇಳಿದ್ದೀವಿ, ಕೇಳಿದಕ್ಕೆ ಅವರು ನಾಲ್ಕು ತಿಂಗಳದ್ದು ಕಾಲಾವಕಾಶ ಕೊಟ್ಟಿರೋದು.
ಇದು ಕೋರ್ಟಲ್ಲೇ ಕೇಳಬೇಕಲ್ವಾ?
ಮಕ್ಕಳ ಭವಿಷ್ಯ ಹಾಳಾಗ್ತದೆ ಅಂತ ಮಕ್ಕಳ ಭವಿಷ್ಯದ ಬಗ್ಗೆ ಕೇಳುವಾಗ ನಾಲ್ಕು ತಿಂಗಳು ಕಾಲ ಅವರು ಸಮಯ ಕೊಟ್ಟಿದ್ದಾರೆ. ನಾಲ್ಕು ತಿಂಗಳಲ್ಲಿ ಏನಿದೆ ಪರಿಶೀಲನೆ ಮಾಡಿ. ಇನ್ನೊಂದು, ಅಲ್ಲಿ ಬಂದ್ಬಿಟ್ಟು ಮದರಸ ನಡೆಸ್ತಾ ಇದ್ದಾರೆ, ನಕಲಿ ದಾಖಲೆ ಮಾಡಿಕೊಂಡು ಮದರಸ ನಡೆಸ್ತಾ ಇದ್ದಾರೆ. ಆ ಮದರಸಲ್ಲಿ ಹಾಸ್ಟೆಲ್ ನಡೆಸ್ತಾ ಇದ್ದಾರೆ, ಹೆಣ್ಮಕ್ಳು ಹಾಸ್ಟೆಲ್ ನಡೀತಾ ಇದ್ದಾರೆ. ಹೆಣ್ಮಕ್ಳ ಮೇಲೇನೂ ದೌರ್ಜನ್ಯ ಆಗ್ತಾ ಇದೆ, ಮಕ್ಕಳ ಮೇಲೇನೂ ದೌರ್ಜನ್ಯ ಆಗ್ತಾ ಇದೆ. ಅವ್ರಿಗೆ ಅಡ್ಮಿಷನ್ಗೆ ಫೀಸ್ಗೆ ಎಲ್ಲ ತೊಂದರೆ ಕೊಡ್ತಾರೆ, ಅವ್ರ ಮಕ್ಕಳಿಗೆ ಚಿತ್ರಹಿಂಸೆ ಎಲ್ಲ ಕೊಡ್ತಾರೆ ಸರ್. ಆ ಎಲ್ಲ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಅದೆಲ್ಲ ತಿಳಿದಾದ್ಮೇಲೆ ಒಂದು ವರ್ಷದಿಂದ ಹೋರಾಟ ಮಾಡಿ ಇಲ್ಲಿ ಗಂಟ ತಗೊಂಡ್ಬಂದಿದ್ದೀವಿ. ಈಗ ಸರ್ಕಾರ ಇದರ ಬಗ್ಗೆ ಗಮನ ಕೊಟ್ಟು ಈ ಸಂಸ್ಥೆಯನ್ನು ಮುಟ್ಟುಗೋಲು ಹಾಕಬೇಕು. ಈ ಲೈಸೆನ್ಸ್ ರದ್ದಾಗಿದೆ, ರದ್ದಾಗಬೇಕು, ಮುಂದುವರಿಬಾರ್ದು ಅಂತ ನಮ್ಮ ಉದ್ದೇಶ ಸರ್. ಇದು ಮುಖ್ಯ ಇದರ ಮುಖ್ಯಸ್ಥರು ಪ್ರಿನ್ಸಿಪಾಲ್ ಖಾಲಿದ್ ಮುಷರಫ್ ಅಂತ ಇದ್ದಾರೆ. ಅವರು ಪ್ರಿನ್ಸಿಪಾಲ್ ಆಗಿದ್ದಾರೆ. ಅವ್ರ ಹತ್ರ ಯಾವ ದಾಖಲೆ ಇಲ್ಲ, ಏನಿಲ್ಲ. ಅವ್ರು ಹೆಂಗ್ ನಡೆಸ್ತಾ ಇದ್ದಾರೆ, ಹೆಂಗೆ ಸರ್ಕಾರ ಪರ್ಮಿಷನ್ ಕೊಟ್ಟಿದ್ದಾರೆ, ನಮಗೆ ಅರ್ಥ ಆಗ್ತಾ ಇಲ್ಲ
ಇನ್ಸ್ಟಿಟ್ಯೂಷನ್ ಎಷ್ಟು ವರ್ಷದಿಂದ ನಡೀತಿದೆ ಸರ್?
ಸರ್. ಇದು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಡೀತಾ ಇದೆ ಸರ್. ಇದು ಇವರು ಈ ಸಂಸ್ಥೆ ಸ್ಟಾರ್ಟ್ ಮಾಡಿದ್ದು ಹೆಂಗೆ ಗೊತ್ತಾ, ಮಕ್ಕಳಿಗೆ ಫ್ರೀಯಾಗಿ ಓದ್ ಓದ್ತೀವಿ ಅಂತ ಮಾಡಿ ಈಗ ಕೋಟಿ ಲಕ್ಷಾಂತರ ರೂಪಾಯಿ ಅವರ ಹತ್ರ ಅಡ್ಮಿಷನ್ ತಗೊಳ್ತಾ ಇದ್ದಾರೆ. ಮಕ್ಕಳಿಗೆ ಇದು ತಿಂಗಳಿಗೆ ತಿಂಗಳಿಗೆ ಕರೆಕ್ಟಾಗಿ ಅವರು ಪೇಮೆಂಟ್ ಕೊಟ್ಟಿಲ್ಲ, ಫೀಸ್ ಕೊಟ್ಟಿಲ್ಲ ಅಂದ್ರೆ ಚಿತ್ರಹಿಂಸೆ ಮಾಡ್ತಾರೆ, ಮಕ್ಕಳಿಗೆ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ.
ಸರ್, ಅಡ್ಮಿಷನ್ ಫೀಸ್ ಯಾವ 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 ಸೈಟಿಗೆ ಕೊಡ್ತಾರೆ, ರಸೀದಿ ಕೊಡ್ತಾರೆ ಅಂತ.
ಅಲ್ಲಿ ಸೌ ರಸೀದಿ ನಾಲ್ಕು ನಾಲ್ಕು ಹೆಸರಲ್ಲಿ ಕೊಡ್ತಾ ಇದ್ದಾರೆ ಸರ್. ಯಾ ಯಾವುದು ಹೆಸರಲ್ಲಿ ರಸೀದಿ ಅಂದರೆ ಎಲ್ಲ ನಾಲ್ಕು ಸಂಸ್ಥೆ ಹೆಸರಲ್ಲೂ ರಸೀದಿ ಕೊಡ್ತಾ ಇದ್ದಾರೆ. ಆ ಮಕ್ಕಳ ಭವಿಷ್ಯ ಏನು ಸರ್? ಆ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ, ಅಲ್ಲಿ ಸ್ವಚ್ಛತೆ ಇಲ್ಲ ಅಂತ ನಾವು ಮಕ್ಕಳ ರಕ್ಷಣಾ ಆಯೋಗ ವಿಭಾಗಕ್ಕೂ ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಅವರು ಬಂದು ಬಿ ಒಗೆ ಕರೆಸಿ ಅವರು ಕೌನ್ಸಿಲಿಂಗ್ ಮಾಡಿದ್ರು, ನೀವು ತಕ್ಷಣ ಹೋಗಿ ಅಲ್ಲಿ ಮಕ್ಕಳಿಗೆ ಏನು ತೊಂದರೆ ಆಗ್ತದೆ ನೋಡಿ ಅಂತ ಅದನ್ನು ಎರಡು ಮೂರು ಸತಿ ಮಾಡಿದ್ದೀವಿ ಸರ್. ಆದರೂ ಸರ್ಕಾರ ಇದರ ಬಗ್ಗೆ ಯಾಕೆ ಗಮನ ಕೊಡ್ತಾ ಇಲ್ಲ ಅನ್ನೋದು ನಮ್ಮ ವಿಷಯ. ನಾವು ಗಾಡಿ ಓಡಿಸ್ತಾ ಇದ್ರೆ ಹೆಲ್ಮೆಟ್ ಇಲ್ಲ ಅಂದ್ರೆ ಹಿಡಿದ್ಬಿಟ್ಟು ಐನೂರು ರೂಪಾಯಿ ಫೈನ್ ಹಾಕ್ತಿರಲ್ಲ ನೀವು, ಇದಕ್ಕೆ ಯಾಕೆ ನೀವು ತಲೆ ಇದು ಮಾಡ್ತಾ ಇಲ್ಲ, ನೀವು ಆರಾಮಾಗಿದ್ದೀರಲ್ಲ? ಇಷ್ಟೊಂದು ಇಲ್ಲಿ ಪುಲ್ವಾಮಾ ಆಗಂಗೆ ಆಗಂಗೆ ಇದೆ ಇಲ್ಲಿ, ಅದಕ್ಕೂ ನೀವು ಏನು ತಲೆ ಬಿಸಿ ಮಾಡ್ಕೊಡ್ತಾ ಇಲ್ಲ, ನೀವು ಆರಾಮಾಗಿ ಇದ್ದೀರಾ ಅಂದ್ರೆ ನಮಗೆ ಏನು ಅನುಮಾನ ಅಂದ್ರೆ ರಾಜಕೀಯ ಪ್ರಭಾವ ಶಕ್ತಿ ಇರಬಹುದು ಇದರಿಂದ.
ಯಾರಿದ್ದಾರೆ ರಾಜಕೀಯ?
ಕಿಶ್ ಅದು ಗೊತ್ತಿಲ್ಲ ಸರ್, ಯಾರಿದ್ದಾರೆ ಅಂತ ನಮ್ಗೆ ಗೊತ್ತಿದ್ರೆ ಅವ್ರಿಗೂ ಮನವಿ ಮಾಡ್ತಾ ಇದ್ವಿ. ರಾಜಕೀಯ ಪ್ರಭಾವ ಶಕ್ತಿ ಇದೆ, ಕೃಷ್ಣ ಬೈರೇಗೌಡರು ಅಲ್ಲೇ ಇದ್ದಾರೆ, ಅಲ್ಲಿದೆ ಎಮ್ ಎಲ್ ಎ, ಅವ್ರಿಗೂ ತಗೊಂಡೋಗಿ ಕೊಟ್ಟಿದ್ದೀವಿ. ಯಾಕೆ ಇದರ ಬಗ್ಗೆ ನೀವು ತನಿಖೆ ಮಾಡಿಲ್ಲ? ಯಾಕೆ ಇದರ ಬಗ್ಗೆ ನೀವು ಹೋಗಿ ಪರಿಶೀಲನೆ ಮಾಡಿಲ್ಲ? ಯಾಕೆ ಇದಕ್ಕೆ ಮುಟ್ಟುಗೋಲು ಹಾಕಿಸ್ತಿಲ್ಲ ನೀವು ಅನ್ನೋದು ನಮ್ಗೆ ಅನುಮಾನ ಇದೆ ಸರ್.
ಸರ್, ಈಗ ನಕಲಿ ದಾಖಲೆ ಇಟ್ಕೊಂಡು ಇಪ್ಪತ್ತೈದು ವರ್ಷದಿಂದ ಸ್ಕೂಲ್ ನಡೆಸಿದಾರೆ ಅನ್ನೋದು ಆಯ್ತು.
ಇದಕ್ಕೋಸ್ಕರ ಹಾ
ಆದ್ರೆ ಭಯೋತ್ಪಾದನೆಗೆಲ್ಲ ಹಣ ಬರ್ತಿದೆ ಅನ್ನೋದು ಇದೆಲ್ಲ, ಅದಕ್ಕೆ ಏನಾದ್ರು ಆಧಾರ ಇದೆಯಾ?
ಸರ್, ಈಗ ನಮ್ಮ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಹೊರ ದೇಶದಲ್ಲಿ ಇದು ರಿಜಿಸ್ಟರ್ ಆಗಿದೆ, ಇಲ್ಲಿ ರಿಜಿಸ್ಟರ್ ಆಗಿಲ್ಲ.
ಯಾವ
ಎಲ್ಲಿ ಎಲ್ಲಿ ರಿಜಿಸ್ಟರ್ ಆಗಿದೆ?
ಪಾಕಿಸ್ತಾನದಿಂದ ರಿಜಿಸ್ಟರ್ ಆಗಿದೆ ಸರ್. ಈಗ ಬಿಚ್ಚಿ ಹೇಳಬೇಕಾಗ್ತದೆ ನಾವು.
ಇದು ಮೂಲ ಪಾಕಿಸ್ತಾನದಲ್ಲಿ ರಿಜಿಸ್ಟರ್ ಆಗಿದೆ.
ಹಾ
ನೀವು ರಿಜಿಸ್ಟರ್ ಆಗಿರೋ ಕಂಪ್ಲೀಟ್ ಹೆಸರು ಹೇಳಿ, ಸಂಸ್ಥೆ ಹೆಸರು ಹೇಳಿ, ರಿಜಿಸ್ಟರ್ ಆಗಿರೋ ಕಂಪ್ಲೀಟ್ ಹೆಸರು ಹೇಳಿ, ಅವ್ರಿಗೆ ಗೊತ್ತಾಗುತ್ತೆ.
ಆ? ಏನ್ ಸರ್ ಇದು ಬಂದ್ಬಿಟ್ಟು ಸಾಮಾರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ.
ಅಂದ್ರೆ ಇಲ್ಲಿ ಈಗ ನೀವು ಬೆಂಗಳೂರಿನಲ್ಲಿ ಡೂಪ್ಲಿಕೇಟ್ ಅಂತ ಹೇಳ್ತಾ ಇದ್ದೀರಾ ಇದನ್ನ,
ಟ್ರಸ್ಟ್ ಟ್ರಸ್ಟು
ಹಾ ಹಾ ಹಾ
ಅಲ್ವಾ? ಈಗ ನೀವು ಹೇಳೋದು ಇದು ಡೂಪ್ಲಿಕೇಟ್ ಅಂತ ಹೇಳಿ,
ಪಾಕಿಸ್ತಾನದಲ್ಲಿ ರಿಜಿಸ್ಟರ್ ಆಗಿದೆಯಾ?
ಹಾ
ಇದು ಅನಾಥರೈಸ್ಡ್ ಇಲ್ಲೀಗಲ್ ಅಂತ ನೀವು ಹೇಳ್ತಾ
ಪಾಕಿಸ್ತಾನದಲ್ಲಿ ರಿಜಿಸ್ಟರ್.
ಹಾ ಅನಾಥರೈಸ್, ಇಲ್ಲಿಗ ಇಲ್ಲಿಗಲ್.
ಇದ್ದೀರಾ, ಇಲ್ಲೀಗಲ್ ಅಂತ ನೀವು ಹೇಳ್ತಾ ಇದ್ದೀರಾ.
ಯಾವ ದಾಖಲೆ ಕೊಟ್ಟು ಇವರು ದಾಖಲೆ ತಗೊಂಡಿದ್ದಾರೆ, ಇಲ್ಲಿಗಲ್ ನಡೆಸ್ತಾ ಇದ್ದಾರೆ. ಇಲ್ಲ, ಆ ಸಮಯದಲ್ಲಿ ಡಿ ಟಿ ಪಿ ಅವರು ಏನು ಮಾಡಿದ್ದಾರೆ, ಇವರು ಯಾವ ದಾಖಲೆನೂ ನೋಡಿಲ್ಲ, ಅದು ಹೆಂಗೆ ಕೊಟ್ಟರು ಲೈಸೆನ್ಸ್ ಅನ್ನೋದು ಅವನಿಗೆ ಅರ್ಥ ಆಗ್ತಾ ಇಲ್ಲ ಸರ್.
Suddi Mathu, ಸಮಾಜದಲ್ಲಿನ ಕಟು ಸತ್ಯಗಳ ಅನಾವರಣ.